ನೀವ್ ಹೆಣ್ಮಕ್ಳು ಇದ್ರಿ, ನಿಮ್ ಮ್ಯಾಳದಾಗ ಇದ್ದವ್ರೆಲ್ಲ ಹೆಣ್ಮಕ್ಳು ಅದಾರ.
ಏ, ಅವರು ಅವ್ರದಾರ್ರಿ.
ಹಾ? ನೀನು ತಲಿ ಅದೋ ಏನು ಚಾ ಬೊಗಣಿ ಅದೋ ನಿಂದು?
ತಲಿ ಇಲ್ರಿ, ಇದು ಒಲಿ ಐತಿ ಅವ್ರದ್ದು.
ಹಾ.
ಆ.
ಇವ್ರು ಹೇಳ.
ಎತ್ತಿನ ಗೂಡ ಹೊಡಿದಂಗ ಆಯ್ತು ಕ್ವಾಣ. ಸಾಲ ಹಿಡಿ
ಯಾರಿಗೆ ಎಳ್ತು ಕ್ವಾಣ ಕ್ಯಾರಿಗೆ ಎಳ್ತು, ಹೊಲಗಲಿಲ್ರಿ ಹಾಸನ, ಬಿತ್ತಿದ ಬ್ಯಾಳೆ ಹೆಂಗ ಬರುತ್ತದೋ ಸಂಪೂರ್ಣ, ಸುಳ್ಳ ಜಗ್ಗಡಿ ಮಾಲತ್ತಾದೋ ಹೈರಾಣ.
ಯಾರಿಗೆ ಎಳ್ತು, ಕ್ವಾಣ ಕ್ಯಾರಿಗೆ ಎಳ್ತು, ಹೊಲಗಲಿಲ್ರಿ ಹಾಸನ, ಬಿತ್ತಿದ ಬ್ಯಾಳೆ ಹೆಂಗ ಬರುತ್ತದೋ ಸಂಪೂರ್ಣ, ಸುಳ್ಳ ಜಗ್ಗಡಿ ಮಾಲತ್ತಾದೋ ಹೈರಾಣ.
ಸರ್ವ
ಜನನೇ ಸರಿಯಾಗಿ ಬಂದು ಜೋಡೆ
ಯಾರಿಗೆ ಎಳ್ತು ಪಾಣ, ಕ್ಯಾರಿಗೆ ಎಳ್ತು ಅಲಾಗಲಿಲ್ರಿ ಹಾಸನ. ಬಿತ್ತಿದ ಬೆಳೆ ಹೆಂಗ ಬರುತ್ತದೋ
ಸಂಪೂರ್ಣ.
ಸುಳ್ಳ ಜಗ್ಗಡಿ ಮಾನ ಕಾದ ಹೈರಾಣ.
ಸರೆಯಾಗೆ ಬಂದು ಏಳಗ
ಸಭಾ ಪಂಡಿತರಲ್ಲಿ ಸಹ ವಿನಯದ ಪ್ರಾರ್ಥನೆ.
ಹೌದು.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಜಾಸ್ತಿ ಜಾಸ್ತಿ.
ಸಮುದ್ರಕ್ಕೆ ಅಲೆಗಳ ಜಾಸ್ತಿ, ಆಕಾಶಕ್ಕೆ ನಕ್ಷತ್ರಗಳ ಜಾಸ್ತಿ.
ಹೌದು.
ಈ ಸಿಂದಗಿ ತಾಲೂಕದಾಗ ಸಂಗೊಳ್ಳಿ ರಾಯಣ್ಣನ ಅಭಿಮಾನಿಗಳ ಜಾಸ್ತಿ ಮಾಡುವಣ್ಣ.
ಹೌದಪ್ಪ, ಹೌದು.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ.
ಒಡೆಯ.
ಅಮೋಘ ಸಿದ್ಧಗಂಧರು ಭಂಡಾರದ ಒಡೆಯ, ಶಿವ ಪಾರ್ವತಿಯರನ್ನ ಧರಣಿಗಳಿಸ್ಕೊಂಡು ಹುಲಜಂತಿ ಮಾಳಿಂಗರಾಯ.
ಹೌದಪ್ಪ, ಹೌದು.
ಡೊಳ್ಳಿನ ಹಾಡ್ಕಿ ಒಳಗ ಶಿರಡೋಣ ಮಾಸ್ತರ್ ತಂದ್ರು ಮಾತಾಡದ ವಿಷಯ.
ಆಹಾ.
ಬಡವರ ಕಷ್ಟ ಕಂಡು ಫ್ರೀ ಅಕ್ಕಿ ಮಾಡಿದ್ರು ಹಾಲು ಮತದ ಹುಲಿ ಸಿದ್ದರಾಮಯ್ಯ.
ಹೌದು ಹೌದು.
ಅನ್ನ ಭಾಗ್ಯ ಸುಳ್ಳ, ಚೀರ ಭಾಗ್ಯ ಸುಳ್ಳ.
ಇವೆಲ್ಲ ಆಗಿ ಹೋಗ್ಯಾವು.
ಹೌದಪ್ಪ.
ಸರಿಜೋಡಿ ಕಲಾವಂತರು ಶಾಣೆ ಆದಾರತ್ ಮಾಡಿದ್ದು ನಾನು.
ಬಾಳ ಚೆನ್ನಾಗ್ಯಾರ ಇವ್ರು.
ಆ.
ಬಾಳ ಫರ್ಕ್ ಆಗ್ಯಾರ.
ಹೇಳಿದ್ರವ್ರು.
ಏನಂತ?
ಪುಂಡ್ಲಿಕಣ್ಣ, ವಿಷಯದಾಗ ನಾ ಒಂದೇ ಫೇಲ್ ಆದ ಅಂದ್ರ ಇವತ್ತು ಶಾಂತ ಸೋತಾಳ ಅಂದಂಗ ತಿಳ್ಕೊ.
ಹೌದು ಶಾಂತವಕ್ಕ.
ಯಾದಿ ನಮ್ ಸೌಂಡ್ ಗೆದ್ದಿಲ್ಲ.
ಹೇಳಿದ್ರವ್ರು.
ಹೌದಾ?
ಏನ್ ಹೇಳಿದ್ರ ಅಂತ ಕೇಳಿದ್ರ?
ಏನಪ್ಪ?
ನಿಮ್ದು ಏನಿದ್ರು ಹೆಣ್ಮಕ್ಳ ಸಂಗಟೆ.
ಮತ್ ಯಾರ ಜೋಡಿ ಮಾಡುದು?
ಮತ್ತ ನೀವ್ ಒಬ್ಬಾಕಿನ ಹೆಣ್ಮಕ್ಳು ಇದ್ದೀವಿ, ಮತ್ತ ಏನಿ?
ಆ? ಒಂದು ಮೆತ್ತನ ಒಂದು ಕಣ್ಣು ಐತಲ್ಲ ಕೊಡು, ಬಾಯಿ. ತೆಲಿ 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 ಹೊಡ್ಕೋತನು.
ಅಲ್ರ, ಮಾತು ಹೆಂಗ ಆಗ್ಲಕತ್ತದ ಗೊತ್ತದನು?
ಇವ್ರ ಮಾತಿನ ಮ್ಯಾಗ ಲಕ್ಷ್ಯ ಇಲ್ಲ.
ಹಾ ಹಾ, ಮತ್ ಯಾರ ಮ್ಯಾಲ ಲಕ್ಷ ಐತಿ?
ಬ್ಯಾರೆ ಕಡೆ ಲಕ್ಷ್ಯ ಹೋಗ್ಲಿಕತ್ತದ.
ಹಾ ಹಾ, ಅದು ಹೆಂಗಪ್ಪ?
ಬ್ಯಾರೆ ಕಡೆಗೆ ಲಕ್ಷ್ಯ ಹೋಯ್ತಂದ್ರ ಹೆಂಗ ಆಗ್ತದ ಅಂತ ಕೇಳಿದ್ರ, ಮೂರ್ ಮಂದಿ ಹೆಣ್ಮಕ್ಳು ಮಾತಾಡಕತ್ತಿದ್ರತ್ತ.
ಹೆಂಗಪ್ಪ? ಏನತ್ತ?
ಅವ್ರಂತವ್ರು.
ಹಾ, ಇಂಥವ್ರ ಅವರು.
ಆ ಇಬ್ರು ಕೂಡಿ ಒಬ್ಬಾಕಿ ಕೇಳಿದ್ರತ್ತ ಅವ್ರು.
ಏನತ್ತ?
ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು ಹೌದು.
ಅವಾಗ ಕಂಡಕ್ಟರ್ ಹೆಂಡತಿ ಹೇಳ್ತಾಳ, ಐ ಹೋಗ ಅಂದಳ ಅಕ್ಕಿ.
ಏನತ್ತ? ಅಯ್ಯ ಪಿಸ ಅಂದ್ಳಿಕ್ಕಿ.
ಎಡ ನೀವು ಸುಮ್ಕೊಂಡು. ಐ ಈಕಿನ ಗಂಡ ಕಂಡಕ್ಟರ್ ಅದಾನ, ಈಕಿನ ಜೀವನ ಭಾರಿ ಅದ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಂಡತಿ ಐ ಹೋಗ ಅಂದಳ ಅಕ್ಕಿ.
ಅಯ್ಯ ಹೋಗ ಪಿಸ ಅಂದಳಕ್ಕಿ.
ಯಾಕ ನೀ ಯಾಕೆ ಹಿಂಗ ಹೋಗಲಕತ್ತಿ, ನಿನ್ನ ಗಂಡ ಕಂಡಕ್ಟರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗ ಹೋಗಲಕತ್ತಿದ ಅಂದ ಕೂಡಲೇ ಅವಾಗ ಕಂಡಕ್ಟರ್ ಹೆಂಡತಿ ಹೇಳ್ತಾಳ, ನಾ ಯಾಕೆ ಹೋಗಲಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ನೌಕರಿ ಮುಗಿಸಿ ಮನಿಗೆ ಬತ್ತಂದ್ರ, ಡ್ಯೂಟಿ ಮುಗಿಸಿ ಮನಿಗೆ ಬತ್ತಂದ್ರ, ಆ ನಾ ನೆರಮನಿ ನನ್ನ ಗೆಳತಿ ಮನ್ಯಾಗ ಕೂತಿದಂದ್ರ ಒಳಗ ಬಾ ಬಾಕಲು ಮುಸ್ತೀನಿ, ಒಳಗ ಬಾ ಬಾಕಲು ಮುಸ್ತೀನಿ.
ಹೌದು. ಏನತ್ತ? ಹಾ ಹಾ, ಬತ್ತಂದ್ರ, ಬಂದಂದ್ರ, ಹೌದು ಹೌದು.
ರಾತ್ರಿ 12-1 ಆಯ್ತಂದ್ರ ನಿದ್ದೆ ಗಣದಾಗ ಚಿಲ್ಲರ್ ಕೊಡು ಟಿಕೆಟ್ ತಗೋ, ಚಿಲ್ಲರ್ ಕೊಡು ಟಿಕೆಟ್ ತಗೋ.
ಹೌದು, ನಾನು ಬಾಳೆ ಬರೋಬರಿಲ್ಲ ಇವ ಅಂದ್ಳಕ್ಕಿ.
ನನ್ನ ಜೀವನ ಬರಾಬರಿ ಇಲ್ಲ ಅಂದ್ರ ಆತ.
ಹೌದು.
ಕಂಡಕ್ಟರ್ ಹೆಂಡತಿ ಮತ್ತೊಬ್ಬ ಕೂಡ ನಡಬರ್ಕಿನ ಅಕ್ಕಿ ಕೇಳಿದ್ರತ್ತ.
ಆಕೇನ್ ಹೇಳಿದಳು?
ಅಕ್ಕಿ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿದ್ರು ಅತ್ತ.
ಏ ಬಿರುಸಂತ ಇದು.
ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಕೇಳ್ತಾರ.
ಏನತ್ತ?
ಈಕಿನ ಗಂಡ ಕನ್ನಡ ಸಾಲಿ ಮಾಸ್ತರ್ ಅದಾನ, ಈಕಿನ ಜೀವನ ಭಾರಿ ಅದ, ಅನುಭವದ ಮಾತು ಹೇಳ್ತಾನೆ, 75,000 ರೂಪಾಯಿ ಪಗಾರ ಬರ್ತದೆ, ಈಕಿನ ಜೀವನ ಭಾರಿ ಅದ ಅಂದ ಕೂಡಲೇ ನಾವು ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಏನ್ ಹೇಳ್ಬೇಕು?
ಅದಾನ, ಹಾ ಹಾ, ಏನಪ್ಪ?
ಆಕಿನೂ ಹೋಗಾನೆ ಅಂದ್ರತ್ತ.
ಈಕಿನೂ ಹೋಗ ಪಿಸ ಅಂದಳು.
ಯಾಕೆ ನೀ ಯಾಕೆ ಹಿಂಗಲ್ಲ ಕತ್ತಿದಿ?
ಯಾಕ ಗೆಳತಿ?
ನಿನ್ನ ಗಂಡ ಮಾಸ್ತರ್ ಅದಾನ, ನಿನ್ನ ಜೀವನ ಭಾರಿ ಇರ್ಬೇಕಾಗಿತ್ತು ಗೆಳತಿ, ನೀ ಯಾಕೆ ಹಿಂಗಲ್ಲ ಕತ್ತಿದ ಕೂಡಲೇ ನಾವು ಕನ್ನಡ ಸಾಲಿ ಮಾಸ್ತರ್ನ ಹೆಂಡತಿ ಹೇಳ್ತಾಳ.
ಹೌದು. ಏನತ್ತ?
ನಾ ಯಾಕೆ ಹಿಂಗಲ್ಲ ಕತ್ತೀನಿ ಅಂತ ಕೇಳಿದ್ರ, ನನ್ನ ಗಂಡ ದಿನಾಲೂ ಸಾಲಿಗೆ ಹೋತಾನ, ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ, ಹೋಗ್ತಾನ, ಬೆಂಚ್ ಮೇಲೆ ಎದ್ ನಿಂದಿಸಿ ಶಿಕ್ಷೆ ಕೊಡ್ತಾನ.
ಸಾಲ್ಯಾಗ ಹುಡುಗರು ತಪ್ಪು ಮಾಡ್ದಂದ್ರ ಬ್ರೇಂಚ್ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡ್ತಾನ.
ಹಾ ಹಾ,
ಮನ್ಯಾಗ ನಾ ಒಣಗಿ ಉಪ್ಪು ಕಡಿಮೆ ಹಾಕಿ ತಪ್ಪು ಮಾಡ್ದಂದ್ರ ನನಗೆ ಕಿಚ್ಚನ ಕಟ್ಟಿ ಮ್ಯಾಗ ಎದ್ ನಿಂದ್ರಿಸಿ ಶಿಕ್ಷೆ ಕೊಡಕತ್ತಾನ ಅಂದ್ರತ್ತ ಆಕಿ.
ಹೌದು.
ನಂದು ಬರಬರಿಲ್ಲ ಅಂದ್ರತ್ತ.
ಆ ಇಬ್ರದು ಮುಗಿತ್ಲ.
ಆ ಕಂಡಕ್ಟರ್ ಹೆಂಡತಿ ಕನ್ನಡ ಸಾಲಿ ಮಾಸ್ತರ್ ಹೆಂಡತಿ ಇಬ್ರು ಕೂಡಿ ಮೂರನೇದಕ್ಕಿ ಕೇಳಿದ್ರತ್ತ.
ಆಕೇನ್ ಹೇಳಿದಳು?
ಆಕಿ MLA ಹೆಂಡತಿದ್ಳು ಆಕಿ.
ಅಬಾಬಾಬಾಬಾಬಾ, ದೊಡ್ಡ ಪಾರ್ಟಿ ಇರಬೇಕು.
ದೊಡ್ಡ ಪಾರ್ಟಿನೇ ಇತ್ತು.
ಹೌದು.
ಆ ಇಬ್ರು ಕೂಡಿ ಮೂರನೇದಕ್ಕಿ ಕೇಳ್ತಾರ.
ಏನತ್ತ?
ಈಕಿನ ಗಂಡ ತಾಲೂಕದ MLA ಅದನ್ನ, ತಾಲೂಕದ ಪಾರ್ಟಿ ಫಂಡ್ ಈಕಿನ ಗಂಡನ ಕೈಯಾಗ ಬರ್ತದ, ಈಕಿನ ಜೀವನ ಭಾರಿ ಅದ ಅಂದ್ರತ್ತ ಅವ್ರು.
ಹೌದು. ಹಾ ಹಾ,
ಅದಕ್ಕೆ MLA ಹೆಂಡತಿ ಏನ್ ಹೇಳ್ಬೇಕು?
ಏನತ್ತಪ್ಪ?
ಆಕಿನೂ ಹೋಗಾನೆ ಅಂದ್ರತ್ತ.
ಆಕೆ ಯಾಕೆ ಹೋಗ ಅಂದಳು?
ಯಾಕೆ ಹೋಗ ಅಂತ ಕೇಳಿದ್ರ, ನಂದು ಜೀವನ ಬರಾಬರಿ ಇಲ್ಲ.
ಹಾ ಹಾ, ಯಾಕ?
ಯಾಕ ಬರಾಬರಿ ಇಲ್ಲ ಅಂತೇಳಿ ಇಬ್ರು ಕೂಡಿ ಕೇಳ್ತಾರ.
ಏನಂತ?
ನಿನ್ನ ಗಂಡ ತಾಲೂಕದ MLA ಅದನ, ತಾಲೂಕದ ಪಾರ್ಟಿ ಫಂಡ್ ನಿನ್ನ ಗಂಡನ ಕೈಯಾಗ ಬರ್ತದ, ಇಡೀ ತಾಲೂಕಿನ ನಿನ್ನ ಗಂಡ ಹೇಳ್ದಂಗ ಕೇಳ್ತದ.
ಹಾ
ನಿನ್ನ ಜೀವನ ಬಾರಿ ಇರ್ಬೇಕಾಗತ್ತ ಗೆಳತಿ, ನೀ ಯಾಕೆ ಹಿಂಗ ಹೋಗಾಲಕತ್ತಿದ ಅಂದ ಕೂಡಲೇ ನಾವು MLA ಹೆಂಡತಿ ಹೇಳ್ತಾಳ.
ಏನತ್ತ?
ನಾ ಯಾಕೆ ಹೋಗಾಲಕತ್ತೀನಿ ಅಂತ ಕೇಳಿದ್ರ, ಆಕಿ ಒಂದು ಸಂತೋಷದ ಸುದ್ದಿ MLA ಬೆಲೆ ಕೇಳಕ್ ಹೋಗಿದಳತ್ತ.
ಹಾ ಹಾ ಅದು ಏನಪ್ಪ ಸಂತೋಷ ಸುದ್ದಿ?
ಆ ಸಂತೋಷ ಸುದ್ದಿ ಏನಂತ ಕೇಳಿದ್ರ, ಆಕಿ 3 ತಿಂಗಳು ಹೊಟ್ಲಿದ್ದಳತ್ತ, ಗರ್ಭಿಣಿ ಇದ್ದಳು.
ಹಾ ಹಾ ಗರ್ಭಿಣಿ ಇದ್ದಳತ್ತ. ಹೌದು.
ಇದೇ ಸುದ್ದಿ ಗಂಡನ ಬಲೆ ಕೇಳಕ್ ಹೋಗಿದ್ಳು.
ಹಾ ಹಾ
ಅರೇ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ್ರ MLA ಹೆಂಡತಿ.
ಹೋ ಹೋ ಹೋ.
ರೇ ನಾ 3 ತಿಂಗಳು ಹೊಟ್ಲಿ ಅದೀನಿ, ನೀವು ಅಪ್ಪ ಆಲಕತ್ತೀರಿ, ನಾ ಅವ್ವ ಆಲಕತ್ತೀನಿ ಅಂದ ಕೂಡಲೇ ಇದಕ್ಕೆ MLA ಏನ್ ಹೇಳ್ಬೇಕು?
ಯಾರು ಹೇಳಿದ MLA?
ಇದಕ್ಕೆ ನಾ ಕಾರಣ ಅಲ್ಲ, ವಿರೋಧ ಪಕ್ಷದವ್ರ ಕಾರಣ ಅಂದ.
ಹೌದು.
ಸಿದ್ದರಾಮಯ್ಯ ಸರ್ ಮೀಟಿಂಗ್ ಕರೆದ್ರ ಗೊತ್ತಿಲ್ಲ, ಹಾರ್ಸಿ ಹೊಡೆದ್ರಪ್ಪ MLA.
ಹೌದ್ರಿ, ನಾನು ನೀವ್ ಏನ್ ಹೇಳ್ತೀರಿ, ಹೆಣ್ಮಕ್ಳಿದ್ದಲ್ಲಿ ಇವ ಹಿಂಗ್ ಮಾಡ್ತಾನ.
ನಾವ್ ಹಿಂಗ ನೋಡು. ನಾವ್ ಹಿಂಗೆ.
ಇಲ್ಲಿ ನೀ ಇರ್ಲೆಕ್ಕ ನೀ ಮುತ್ತೆ ಇದ್ರು ನಾವ್ ಹಿಂಗೆ ಮಾಡೋ.
ನಾವ್ ಹಿಂಗೆ ಮಾಡೋರು.
ನಾವ್ ಏನದ ಅದ ಮಾಡೋರೆ ನಾವ್.
ನಾವ್ ಹೆಂಗ್ ಮಾಡೋದಕ್ಕೆ ಹಂಗ್ ಮಾಡೋರು.
ಇರ್ಲಿ.
ಬರ್ಲಿ. ಹಾ.
ಸಿಡ್ಡಿಯಣ್ಣ ಮಟ್ಟದಾಗ ಶಡವಿನ ದೇವರಿಗೆ ಕರೆದು ಕೇಳತಳ ಲಾಯವನ ಬಂದ ಎಂದಿಗಾಯ್ತು 3 ದಿನ. ಲಾಯ ಹೇಳ್ತಾನ ಕೆರು ಗುರು ವೀರಣ್ಣ. ಊರ ಸುತ್ತಾಕಿ ಬೇರಿ ಹೊಡೆಯ ತಳ ಊರ ಹೊರಗೈದು ಹನುಮಾನ ಗುಡಿ ಮುಂದ ತರಬಿತನ ಗಾಡಿಯನ ನೋಡ್ತಾಳ ನಾಲ್ಕು ಹಿಕ್ಕವನ. ಊರ ಸುತ್ತಾಕಿ ಬೇರಿ ಹೊಡೆಯ ತಳ ಊರ ಹೊರಗೈದು ಹನುಮಾನ ಗುಡಿ ಮುಂದ ತರಬಿತನ ಗಾಡಿಯನ ನೋಡ್ತಾಳ ನಾಲ್ಕು ದಿಕ್ಕವನ. 3 ತಾಸು 3 ಗಳಿಗೆ ತರ್ತೀನಂತ ತಂದೆಗೆ ಕೊಟ್ಟು ಬಂದಿನಿ ವಾಸ.
ಮತ ಮೀರಿದ ಕಾಯ್ತು ನನಗ ಅವಮಾನ. ತೋರ್ಸಲಿ ಅವರಿಗೆ ನನ್ನ ಮಾರಿಯ. ಮೂರ ತಾಸ ಮೂರ ಗಳಿಗೆ ತರ್ತೀನ ಅಂತ ತಂದೆ ಕೊಟ್ಟು ಬಂದ ವಾಗ್ದಾನ. ಮೀರಿದ ಕಾಯ್ತು ನನಗ ಅವಮಾನ. ತೋರ್ಸಲಿ ಅವರಿಗೆ ನನ್ನ ಮಾರಿಯ. ಮುಂದಿನ ಸಂಧಿಗೆ ಚಂದಾಗಿ ತಿಳಿಸುವೆ ಮುಗಿಸುವೆ ಇಲ್ಲಿಗೆ ಸಂದವನ ಬರ ಮಾಡ್ಯಾನ ನಾಗುರ ಲಕ್ಷ್ಮಣ್ಣ ಬಲಿ ಮುರಿದ ತಿಂದ ಬಾಳಿ ಹಣ್ಣ. ಮುಂದಿನ ಸಂಧಿಗೆ ಚಂದಾಗಿ ತಿಳಿಸುವೆ ಮುಗಿಸುವೆ ಇಲ್ಲಿಗೆ ಸಂದವನ ಬರ ಮಾಡ್ಯಾನ ನಾಗುರ ಲಕ್ಷ್ಮಣ್ಣ ಬಲಿ ಮುರಿದ ತಿಂದ ಬಾಳಿ ಹಣ್ಣ.